ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ತಾವರೆಕೆರೆಯ ಶ್ರೀ ಹಠಯೋಗಿ ಕಾಳಪ್ಪಸ್ವಾಮಿಗಳ ಮಠದಲ್ಲಿ ಶ್ರೀ ಹಠಯೋಗಿ ಕಾಳಪ್ಪಸ್ವಾಮಿಗಳ 141ನೇ ಆರಾಧನಾ ಮಹೋತ್ಸವವನ್ನು kalappaswamy ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ರೇವಣಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಆರಾಧನಾ ಮಹೋತ್ಸವಕ್ಕೆ ಪಟ್ನಾಯಕನಹಳ್ಳಿ ಮಠದ ಮಠಾಧ್ಯಕ್ಷರಾದ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಕಾಳಪ್ಪಸ್ವಾಮಿಗೆ ಪೂಜೆಯನ್ನು ನಡೆಸುವುದರ ಮೂಲಕ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಮಕೃಷ್ಣ ಮಠದ ಶ್ರೀ ಶ್ರೀ ಯೋಗೀಶ್ವರಾನಂದ ಸ್ವಾಮೀಜಿಗಳು, ಹುಬ್ಬಳ್ಳಿಯ ಸಿದ್ದಾರೂಢಾಶ್ರಮದ ಶ್ರೀ ಶ್ರೀ ಬಸವಾನಂದ ಸ್ವಾಮೀಜಿಗಳು, ಯಾದಗಿರಿ ಶಹಾಪುರದ ಶ್ರೀ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು, ಮಾಜಿ ಸಚಿವ ರಾಮಚಂದ್ರಪ್ಪ, ಕುಬೇರಪ್ಪ, MTB Krishnamurthy, Narasimhamurthy, Channappa, Shankaregowda, Hanumanthanna, Venkatesh Murthy, Chikkaveeraiah ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಹಾಗೂ ಭಕ್ತರು ಭಾಗವಹಿಸಿದ್ದರು.
ಸದ್ಭಕ್ತಿ ರಸತೈಲ ಸೇವೇಡು ಪ್ರವೆಮಲ ಕಳೆಯೆಂಬ ವಂತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮುಟ್ಟದ ಗಣನೆ ಗತಿತಾರ್ಥವೆನೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯೆನಿಸುವ ಶಂಭೋಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಯೋ ವೇದಾದೌ ಸುರಪ್ರೋಕ್ತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರತಿನಿರಸ್ಯ ಪರಸ್ಸ ಮಹೇಶ್ವರಃ ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧು ದೀನಬಂಧು ರಕ್ಷ ರಕ್ಷ ಮಹೇಶ್ವರ ಜಯ ಮಂಗಲಂ ಜಯ ಜನ್ಮ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಅಣ್ಣ, ಒಂದು ಸ್ವಲ್ಪ ಹಂಗೆ ಹಿಂದಕ್ಕೆ ಬರೋಣ, ಒಂಚೂರು ಹಿಂದೆ ಬರೋಣ.
ಯಾರು ಭಗವಂತನ ಮೇಲೆ ಸಂಪೂರ್ಣವಾದ ನಂಬಿಕೆಯನ್ನು ಇರಿಸಿ ಅವನ ಪಾದಕ್ಕೆ ನಮ್ಮೆಲ್ಲ ಭಾರವನ್ನ ಹಾಕಿ ನಾವು ಕೆಲಸ ಮಾಡ್ತೇವೆ, ಅವರಿಗೆ ನಾವು ಎಷ್ಟು ಫಲ ಅಪೇಕ್ಷೆ ಪಡ್ತೀವಿ ಅದಕ್ಕೆ ನಾವು ನೂರಾರು ಪಟ್ಟು ಫಲವನ್ನು ಕೊಡ್ತಾನೆ. ಅದು ನಂಬಿಕೆ. ಹಾಗಾಗಿ ಇವತ್ತು ನಾವು ನಂಬಿರುವಂತ ಸಂಸ್ಕಾರ, ಸಂಸ್ಕೃತಿ, ಪರಂಪರೆ ಇವತ್ತು ನಮ್ಮನ್ನ ಎಂಥ ಬಡತನದಲ್ಲೂ ಶ್ರೀಮಂತಗೊಳಿಸುವಂತ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಕಾಳಪ್ಪ ಸ್ವಾಮಿಗಳು ನಮ್ಗೆ ಯಾವಾಗಲೂ ಕೂಡ ಪ್ರಸ್ತುತರಾಗ್ತಾರೆ. ಅವರ ಅಂತಸತ್ವ ನಮ್ಮ ಪರವಾಗಿ ಯಾವಾಗಲೂ ಕೂಡ ಈ ಪ್ರಕೃತಿನಲ್ಲಿ ಕೆಲಸ ಮಾಡ್ತದೆ. ಇದು ದೊಡ್ಡ ನಂಬಿಕೆ. ಆ ನಂಬಿಕೆ, ಆ ಭಯ ಇರೋದ್ರಿಂದ ನಾವು ತಪ್ಪು ಮಾಡಬಾರ್ದು, ತಪ್ಪಾಗುವಂತೆ ನಡ್ಕೊಳ್ಬಾರ್ದು.
ಅನ್ನುವಂಥ ಒಂದು ನೈತಿಕ ಪ್ರಜ್ಞೆ ಇವತ್ತು ಈ ಭಾಗದಲ್ಲಿ ಮೂಡಲಿಕ್ಕೆ ಸಹಕಾರಿಯಾಗಿದೆ. ಕಾಳಪ್ಪ ಸ್ವಾಮಿಗಳನ್ನ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಕೂಡ ಗೌರವಿಸುವಂಥದ್ದನ್ನು ನೋಡಿದಾಗ ನಮಗಂತೂ ಬಹಳ ಖುಷಿ ಆಗ್ತದೆ. ಈಗ ಹೊಸದಾಗಿ ಮತ್ತೆ ಕಾಳಪ್ಪ ಸ್ವಾಮಿಗಳ ಗದ್ದಿಗೆಯನ್ನು ಬಹಳ ದೊಡ್ಡದಾಗಿ ನಿರ್ಮಾಣ ಮಾಡಬೇಕು ಹಾಗೆ ಅಂತ ಈಗ ರೇವಣ ಸಿದ್ದೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮೆಲ್ಲರ ಈ ಊರಿನ ಅಕ್ಕಪಕ್ಕ ಗ್ರಾಮದ ಭಕ್ತಾದಿಗಳು, ಮುಖಂಡರು ನಿರ್ಣಯಿಸಿರುವಂಥದ್ದು ಅತ್ಯಂತ ಶ್ಲಾಘನೀಯ. ಮತ್ತು ಈ ಊರಿನವರು ಅವರು ಏನು ಅಂದ್ಕೊಳ್ತಾರೆ ಅದನ್ನು ಮಾಡೇ ತೀರ್ತಾರೆ. ಅವರಿಗೆ ಅಷ್ಟು ಧಾರ್ಮಿಕ ಶ್ರದ್ಧೆಯನ್ನ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಆದಷ್ಟು ಬೇಗನೆ ಈ ಒಂದು ದೇವಸ್ಥಾನ ಗದ್ದುಗೆ, ಅದು ಗದ್ದುಗೆನಾ? ಇಲ್ಲಿರೋದು ಜೀವ ಸಮಾಧಿ. ಹೌದಾ? ಮತ್ತೆ ಕಾರ್ಯಕ್ರಮ ಇಲ್ಲಿ ಮಾಡ್ತೀರಾ?
ಇಲ್ಲಿ ಅವ್ರು ಇದ್ದಿದ್ದು, ಇಲ್ಲಿ ಜಪ ಕೂತ್ಕೋತಾ ಇದ್ದಿದ್ದು.
ಅಲ್ಲಿ ಕೂಡ ಮಾಡಿ ಬೇಗ ದೇವಸ್ಥಾನ ಕಟ್ಟಿ ನಮ್ಮೆಲ್ಲರನ್ನು ಅಲ್ಲೂ ಕೂಡ ಸೇರಿಸುವಂತ ಶಕ್ತಿ ಭಗವಂತ ನಮ್ಮ ತಾವರೆಕೆರೆ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಕೊಡ್ಲಿ ಹಾಗೆ ಅಂತೇಳಿ ನಾವು ಕೇಳ್ಕೊಳ್ತೇವೆ. ಇವ್ರು ಏನ್ ಅನ್ಕೊಳ್ತಾರೆ ಅದನ್ನೇ ಮಾಡ್ತಾರೆ. ತಾವರೆಕೆರೆಯವರು ಸಾಮಾನ್ಯರಲ್ಲ, ಇವರು ಅವ್ರು ಏನ್ ಅನ್ಕೊಳ್ತಾರೆ ಅದನ್ನೇ ಮಾಡ್ತಾರೆ. ದೇವರ ವಿಷಯದಲ್ಲಿ ಅವರಿಗೆ ನಿಜವಾದ ಶ್ರದ್ಧೆ ಇದೆ. ಶ್ರದ್ಧೆ ಇದ್ರೆ ಜ್ಞಾನವೂ ಕೂಡ ಬರ್ತದೆ, ಸಂಸ್ಕಾರವೂ ಕೂಡ ಬರ್ತದೆ. ಅದು ನಮ್ಮನ್ನ ತಪ್ಪು ಹಾದಿಗೆ ಹೋಗದಂತೆ ಸರಿಯಾದ ಮಾರ್ಗವನ್ನು ತೋರಿಸ್ತದೆ. ಹಾಗಾಗಿ ಈ ಊರಿನ ಜನ ಮಾರಮ್ಮನಿಗೆ ಎಷ್ಟು ಭಯ ಭಕ್ತಿಯಿಂದ ನಡ್ಕೊಳ್ತಾರೆ ಅಷ್ಟೇ ಭಯ ಭಕ್ತಿಯಿಂದ ನಮ್ಮ ಹಠಯೋಗಿ ಕಾಳಪ್ಪ ಸ್ವಾಮಿಗಳು ಕೂಡ ನಡ್ಕೊಳ್ತಾರೆ. ಕಾಳಪ್ಪ ಸ್ವಾಮಿಗಳ ಜೀವ ಸಮಾಧಿ ಇರುವಂತ ಗದ್ದುಗೆಯನ್ನು ಕೂಡ ಬೇಗನೆ ಅಭಿವೃದ್ಧಿಪಡಿಸಿ ಅದನ್ನು ಕೂಡ ಲೋಕಾರ್ಪಣೆಗೊಳಿಸುವಂತ ಶಕ್ತಿಯನ್ನ ಮಾರಮ್ಮ ಮತ್ತು ಕಾಳಪ್ಪ ಸ್ವಾಮಿಗಳು ನಿಮಗೆ ನೀಡಲಿ ಹಾಗೆ ಅಂತೇಳಿ ನಿಮ್ಮೆಲ್ಲರ ಜೀವನದಲ್ಲಿ ಭಗವಂತ ಸುಖ ಸಮೃದ್ಧಿಯನ್ನ, ಆರೋಗ್ಯಪೂರ್ಣ ಬದುಕನ್ನ ಕರುಣಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಆರೈಸ್ತೇನೆ.
ಜಗತ್ತಿನಲ್ಲಿ ಒಂದು ರೀತಿಯ ಹಾರ್ಮನಿ ಉಂಟಾಗಬೇಕಾದ್ರೆ, ಅಭಿವೃದ್ಧಿ ಮತ್ತು ನಿಶ್ರೇಯಸಗಳು ಉಂಟಾಗಬೇಕಾದ್ರೆ ನಾವು ಹೊರಗಡೆ ಅತ್ಯಂತ ಪರಿಶ್ರಮದಿಂದ ದುಡಿಯಬೇಕು. ಎರಡನೆಯದು ಅಂತರಂಗವನ್ನು ಶುದ್ಧಿಗೊಳಿಸ್ಕೊಳ್ತಾ ಅಂತರಂಗ ಶ್ರೀಮಂತಿಕೆಯನ್ನು ಬಾಹ್ಯದ ಶ್ರೀಮಂತಿಕೆಯನ್ನು ಜೊತೆ ಜೊತೆಯಲ್ಲೇ ಬೆಳೆಸಿಕೊಂಡಾಗ ಮಾತ್ರ ನಾವು ಸಾರ್ಥಕ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಸಾಧು ಸಂತರು ಭಾರತ ಭೂಮಿಯಲ್ಲಿ ತಮ್ಮ ಜೀವನವನ್ನು ನಡೆಸಿ ಉಪದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವರ ತಪಸ್ಸಿನ ಶಕ್ತಿ ನೋಡಿ ಇಲ್ಲಿ ಇವತ್ತು ಎಲ್ಲ ತಾವರೆಕೆರೆಯ ಎಲ್ಲ ಸಮಾಜದ ಎಲ್ಲ ಭಕ್ತರು ಬಂದಿಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಅವರ ತಪಸ್ಸಿನ ಫಲದಿಂದಾಗಿ ತಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿಕೊಂಡು ಅವರ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಈ ರೀತಿ ನಾವು ಈ ಒಂದು ಕ್ಷೇತ್ರಗಳನ್ನು ಬಳಸ್ಕೊಳ್ಬೇಕು ಮತ್ತು ಅವರಿಂದ ಪ್ರಭಾವಿತರಾಗಿ ನಾವು ಅತ್ಯಂತ ಶುದ್ಧ ಜೀವನವನ್ನ ನಡೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಎಲ್ಲವೂ ಸಾಧ್ಯ. ನಮ್ಮ ಗುರುಗಳು ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಿಯವರು ಒಂದು ಪುಸ್ತಕ ಬರೆದಿದ್ದಾರೆ, ಪ್ರಯತ್ನವೇ ಪರಮೇಶ್ವರ. ಅಂದ್ರೆ ಪ್ರಯತ್ನದಿಂದ ಅಸಾಧ್ಯವಾದ ಜಗತ್ತಿನಲ್ಲಿ ಯಾವುದೂ ಇಲ್ಲ. ವಿಶ್ವಾಮಿತ್ರ ಕೌಶಿಕನಾದಂತಹ ಕ್ಷತ್ರಿಯ ಬ್ರಹ್ಮರ್ಷಿ ಪದವಕ್ಕೇರಿದ್ದು ಅವನ ಪುರುಷ ಪ್ರಯತ್ನದಿಂದ. ಅದರಿಂದ ನೀವು ಕೂಡ ಪ್ರಯತ್ನ ಮಾಡಿದ್ರೆ ಈ ಜಗತ್ತಿನಲ್ಲಿ ಎಲ್ಲವನ್ನೂ ಗಳಿಸುವ ಸಾಮರ್ಥ್ಯ, ಅಂತಃಶಕ್ತಿ ನಮ್ಮಲ್ಲಿದೆ ಅಂತ ವಿವೇಕಾನಂದರು ಮತ್ತೆ ಮತ್ತೆ ಹೇಳ್ತಾರೆ.
ನಾವೆಲ್ಲರೂ ಕೂಡಿ ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ ಎಂಬಂತೆ ಗುರುಪಾದ ಸೇವೆಯನ್ನು ಮಾಡುವಂತೆ ಎಲ್ಲ ಇಲ್ಲಿ ಭಕ್ತಾದಿಗಳು ಕೂಡಿಕೊಂಡು ನಮ್ಮ ಶ್ರೀ ಸದ್ಗುರು ಹಠಯೋಗಿ ಕಾಳಪ್ಪ ಮಹಾಸ್ವಾಮೀಜಿಯವರ ಪುಣ್ಯಾರಾಧನೆಯಲ್ಲಿ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ಅದಕ್ಕೆ ಹೇಳಿದ್ರು, ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ. ಹಂಗ ಈ ತಾವರೆಕೆರೆ ಗ್ರಾಮದ ಎಲ್ಲ ಸದ್ಭಕ್ತರು ಈ ಮಾರಮ್ಮ ದೇವಿಯ ಆಶೀರ್ವಾದದಿಂದ ಹಾಗೂ ಕಾಳಪ್ಪ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ತಾವೆಲ್ಲರೂ ಕೂಡ ಕೈ ಕೂಡಿಸ್ಬೇಕು ಅಂತಕ್ಕಂಥ ಭಾವದಿಂದ ನಂಬಿದ್ರೆ ಏನಾಗ್ತದಪ್ಪ ಅಂತ ಕೇಳಿದಾದ್ರೆ ಕಲ್ಲುನು ದೇವರಾಗ್ತದೆ. ನಂಬಿಕೆ ಇರ್ಲಿಲ್ಲ ಅಂತಂದ್ರೆ ದೇವರು ಕಲ್ಲವಾಗಿರ್ತದೆ. ಅಂದ್ರೆ ನಂಬಿಕೆ ಬೇಕು ಅಂತ. ಆ ತಾವರೆಕೆರೆ ಹೂವಿನಲ್ಲಿ ಹೇಗೆ ಹಾರುತ್ತಾ ಇದೆಯಲ್ಲ ತಾವರೆ ಹೂವು ಅನ್ನತಕ್ಕಂಥದ್ದು, ಹಾಗೆ ಮನಸ್ಸನ್ನು ಅರಳಿಸಿ ತಾವೆಲ್ಲರೂ ಈ ಕಾಳಪ್ಪ ಸ್ವಾಮಿಯ ಒಂದು ಆ ಮಂದಿರವನ್ನ ನಿರ್ಮಾಣ ಮಾಡೋಣ ಅಂತ ಎಲ್ಲರೂ ಕೂಡಿಕೊಂಡು ಹೂವಿನ ಹಾಗೆ ಮನಸ್ಸನ್ನ ಅರಳಿಸಿ ತಾವೆಲ್ಲರೂ ಒಂದು ಕೂಡಿ ಕೆಲಸ ಮಾಡಕತ್ತಿದ್ದೀರಲ್ಲ, ಇದು ಏನಪ್ಪಾ ಅಂತ ಕೇಳಿದಂದ್ರೆ ಕಾಳಪ್ಪ ಸ್ವಾಮಿಯವರ ಒಂದು ಶಕ್ತಿ ಅನ್ನತಕ್ಕಂಥದ್ದು. ಆ ಶಕ್ತಿ ಏನಾಗ್ತದೆ ಅಂತ ಎಲ್ಲರಿಗೂ ಯುಕ್ತಿಯಾಗಿ ಧಾರೆ ದೀಪವಾಗಿ ಕಾಣಿಸ್ತದೆ. ಹೇಳಿದ್ರ ಪೂಜ್ಯರು, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಆ ಜ್ಯೋತಿ ಆತ್ಮ ಅನ್ನತಕ್ಕಂಥ ಜ್ಯೋತಿ ಏನ್ ಮಾಡ್ತದೆ ಅಂತ ಕೇಳಿದ್ದಾರೆ, ಯಾವಾಗಲೂ ಧಾರಾಕಾರವಾಗಿ ಬೆಳಗ್ಗೆ ಹೇಗೆ ಇನ್ನೊಬ್ಬರಿಗೆ ಪ್ರಕಾಶವನ್ನು ಕೊಡ್ತದಲ್ಲ, ಹಂಗ ಕಾಳಪ್ಪ ಸ್ವಾಮೀಜಿಯವರು ಏನಪ್ಪಾ ಅಂತ ಕೇಳಿದಂದ್ರೆ ತಮ್ಮನ್ನೇ ತಾವು ಸುತ್ತಿಕೊಂಡು ಎಲ್ಲರಿಗೂ ಈ ಜ್ಯೋತಿ ದೀಪವಾಗಿ ತಮ್ಮಲ್ಲೆಲ್ಲರೂ ಪ್ರಜ್ವಲಿಸ್ತಿದ್ದಾರಲ್ಲ, ಆ ಜ್ಯೋತಿಯ ಆನಂದವನ್ನು ನಾವೆಲ್ಲರೂ ಆವಿರ್ಭವಿಸಬೇಕು ಅಂತಕ್ಕಂಥ ವಿಚಾರ.
ಅವನ ಒಲಿಮೆ ಒಂದು ಸಲ ಆಯ್ತು ಅಂತಂದ್ರ ಅವ ಭಕ್ತ ಹೇಗಾಗ್ತಾನಪ್ಪ ಅಂತಂದ್ರ ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಬಂಧನಕ್ಕೊಳಗಾಗುವುದಿಲ್ಲ. ಅದಕ್ಕೆ ಹೇಳಿದರು, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಅಂತ ಹೇಳಿದರು. ಶಿವನ ಕೃಪೆ ಆಗದಿದ್ರೂ ಚಿಂತೆ ಇಲ್ಲ, ಗುರು ಕೃಪೆ ಆಗಬೇಕು. ಗುರುವಿನ ಕೃಪೆ ಆಗಲಿಲ್ಲ ಅಂತಂದ್ರೆ ಈ ಜನ್ಮ ಸಾರ್ಥಕ ಆಗುವುದಿಲ್ಲ. ಈ ಜನ್ಮ ಸಾರ್ಥಕ ಆಗಬೇಕಂತಂದ್ರೆ ಗುರುವಿನ ಹಸ್ತ ನಮ್ಮ ತಲೆಯ ಮೇಲೆ ಇಟ್ಟಾಗ ಮಾತ್ರ ಈ ಮಾನವ ಜನ್ಮ ಪಾವನ ಆಗ್ತದ. ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದೇನು? ಅನುರಾಗ, ಪ್ರೇಮ, ಪ್ರೀತಿ, ಶ್ರದ್ಧೆ, ಭಕ್ತಿ ಏನೆಲ್ಲವೂ ಅವನಲ್ಲಿ ಅದ. ಅವನಲ್ಲಿ ಇಲ್ಲದೆ ಇರೋದು ಒಂದೇ ಭಕ್ತಿ. ಆ ಭಕ್ತಿಯನ್ನು ಎಲ್ಲಿ ಬಿಟ್ಟಾನ ಅಂದ್ರ ಭಕ್ತರಲ್ಲಿ ಬಿಟ್ಟಾನ. ಆ ಭಕ್ತರು ಯಾರಪ್ಪ ಅಂತಂದ್ರ ಹಠಯೋಗಿ ಕಾಳಪ್ಪ ಮಹಾಸ್ವಾಮಿಗಳವರ ಪುಣ್ಯಕ್ಷೇತ್ರದಲ್ಲಿ ನೆಲೆಗೊಂಡಿರ್ತಕ್ಕಂತಹ ತಾವರೆಕೆರೆ ಸಮಸ್ತ ಸದ್ಭಕ್ತರು. ಅಂತಹ ಸಮಸ್ತ ಸದ್ಭಕ್ತರ ಹೃದಯದೊಳಗೆ ಭಕ್ತಿಯನ್ನು ಬಿಟ್ಟಾನ. ಆ ಭಕ್ತಿ ಹೇಗೆ ಕಾಣಿಸ್ತಾ ಇದೆ ಅಂತಂದ್ರ ಎಲ್ಲರ ಹೃದಯದಲ್ಲಿ, ಎಲ್ಲರ ಮನಸ್ಸಲ್ಲಿ, ಎಲ್ಲರ ಮುಖದಲ್ಲಿ ಬಹಳ ಆನಂದದಿಂದ ಕಾಣ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲ ಅನುರಾಗದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಹಠಯೋಗಿ ಕಾಳಪ್ಪ ಮಹಾಸ್ವಾಮಿಗಳವರು ಸದಾಕಾಲ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಡ್ತಾರಂತಕ್ಕಂಥ ಮಾತನ್ನ ಹೇಳ್ತಾ, ಈ ಎಲ್ಲಾ ಕಾರ್ಯಕ್ರಮಗಳ ರೂವಾರಿಗಳು ಯಾರಪ್ಪ ಅಂತಂದ್ರ ರೇವಸಿದ್ದೇಶ್ವರ ಮಹಾಸ್ವಾಮಿಗಳು. ಬಹಳ ವಿಶೇಷ ಮನೋಭಾವಗಳು ಮತ್ತು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಆದರದಿಂದ ಗೌರವಿಸುವಂಥವ್ರು.
ಸತ್ಯವಂತವರ ಸಂಘವಿರಲು ತೀರ್ಥೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ವೇತಕ್ಕೆ. ಹುಟ್ಟುತ್ತಲೇನೋ ತರಲಿಲ್ಲ, ಹೋಗುತ್ತಲೇನೋ ಒಯ್ಯಲಿಲ್ಲ, ಹೊಟ್ಟೆ ಬಾಳು ಕೆಟ್ಟಿತೆಂದು ಎಷ್ಟು ಕಷ್ಟಪಟ್ಟರೇನು, ಬಿಟ್ಟು ಹೋಗುವಾಗ ಏನು ಬಟ್ಟೆ ಕಾಣದು. ಶ್ರೀ ಹಠಯೋಗಿ ಕಾಳಪ್ಪ ಸ್ವಾಮಿಯವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕ್ಷೇತ್ರಾಧಿದೇವತೆಯಾಗಿರತಕ್ಕಂಥ ಜಗನ್ಮಾತೆ ಶ್ರೀ ಮಾರಮ್ಮ ದೇವಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿನ ಶ್ರೀ ಹಠಯೋಗಿ ಕಾಳಪ್ಪ ಸ್ವಾಮಿಗಳವರ 141ನೇ ಆರಾಧನೆಯ ಮಹೋತ್ಸವದ ಅಂಗವಾಗಿ ತಾವರೆಕೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿರತಕ್ಕಂಥದ್ದು. ಈ ಗ್ರಾಮದ ಸಮಸ್ತ ಗುರು ಹಿರಿಯರೇ ಹಾಗೂ ಅಕ್ಕಪಕ್ಕದ ಇಂದ ಆಗಮಿಸಿರತಕ್ಕಂಥ ನನ್ನ ಆತ್ಮೀಯ ಎಲ್ಲ ಶಿವಸ್ವರೂಪಿಗಳು, ತಮಗೆಲ್ಲರಿಗೂ ಕೂಡ ಶ್ರೀ ಹಠಯೋಗಿ ಕಾಳಪ್ಪ ಸ್ವಾಮಿಗಳವರ 141ನೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ತಾವೆಲ್ಲರೂ ಕೂಡ ಸೇರಿದರೆ, ಇವತ್ತು ಮನೆ ಮಠ ಯಾಕೆ ಹೇಳ್ತಿದ್ರಪ್ಪ ಅಂದರೆ, ಯಾವಾಗ ಮನೆಯಲ್ಲಿ ಆಶ್ರಯ ಸಿಗಲ್ವೋ ಅಂಥ ಸಂದರ್ಭದಲ್ಲಿ ಮಠ ಆಶ್ರಯ ಕೊಡ್ತದೆ. ಆ ಭಗವಂತ ನಿಮಗೆಲ್ಲರಿಗೂ ಕೂಡ ಐರಾರೋಗ್ಯ ಕರುಣಿಸಲಿ. ಮತ್ತು ಇವತ್ತು ಹಠಯೋಗಿ ಕಾಳಪ್ಪ ಸ್ವಾಮಿಯವರು ಈ ಲೋಕದ ಅಂಕು ಡಂಕನ್ನು ತಿದ್ದಲಿಕ್ಕೆ ಬಂದಿರತಕ್ಕಂಥ ಒಬ್ಬ ದೇವ ಮಾನವ. ಅಂಥವರ ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ. ಆ ಭಗವಂತ, ಆ ಜಗನ್ಮಾತೆ ತಮಗೆಲ್ಲರಿಗೂ ಕೂಡ ಐರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವಾ ಮತ್ತು ಪ್ರೀತಿ ಮತ್ತು ಇನ್ನೂ ಸೇವೆ ಮಾಡತಕ್ಕಂಥ ಒಂದು ಶಕ್ತಿ ತಮಗೆಲ್ಲರಿಗೂ ಕೂಡ ಕರುಣಿಸಲಿ ಅಂತ ಆ ಭಗವಂತನಲ್ಲಿ, ಆ ಜಗನ್ಮಾತೆಯಲ್ಲಿ ಸಂಕಲ್ಪಿಸುತ್ತಾ ನನ್ನ ಹಿತನುಚನಗಳನ್ನು ಮುಗಿಸ್ತೇನೆ. ಓಂ ತತ್ಸತ್ ಹರೀಶ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.